ಸುಮಾರು ಜನ ಕಮೆಂಟ್ಸ್ ಹಾಕ್ತಾಯಿದ್ರು ನಮಗೆ ಪಿಗ್ಮೆಂಟೇಷನ್ಗೆ ನೀವು ಮುಲತಿ ಹೇಳಿದ್ದೀರಾ, ಹಸಿ ಹಾಲು ಹೇಳಿದ್ದೀರಾ, ಅದು ಯಾವುದು ನಮಗೆ ವರ್ಕ್ ಆಗ್ತಿಲ್ಲ, ಸೈಡ್ ಎಫೆಕ್ಟ್ ಆಗ್ತಿದೆ, ಮುಲತಿದು ಆಗ್ತಿದೆ ರ್ಯಾಷಸ್ಸು ಅನ್ನೋರಿಗೆ ಇವತ್ತೊಂದು ಅದ್ಭುತವಾದ ಒಂದು ಎರಡು ಪ್ರಾಡಕ್ಟ್ ನಾನು ತರಿಸಿದ್ದೀನಿ. ಒಂದು ನಮ್ಮ ನುಗ್ಗೆ ಸೊಪ್ಪು. ನುಗ್ಗೆ ಸೊಪ್ಪು ಅಕಸ್ಮಾತ್ ಹೇಮನ ಮನೇಲಿ ನುಗ್ಗೆ ಸೊಪ್ಪಿನ ಮರ ಇದೆ ಅಂದರೆ ಧಾರಾಳವಾಗಿ ಎಲೆಗಳನ್ನ ತೊಳೆದು ಒಣಗಿಸಿ ಪೌಡ್ರ್ ಮಾಡಿ ಇಟ್ಕೊಳ್ಳಿ. ಬೇವಿನ ಸೊಪ್ಪು ಪೌಡ್ರ್ ಮಾಡ್ಕೊಳ್ತೀವಲ್ಲ ಆ ಥರ. ನಂಬರ್ ಟು ಬಂದುಬಿಟ್ಟು ಹೆಸರು ಕಾಳು. ಹೆಸರು ಕಾಳನ್ನ ಅದನ್ನೇನು ಮಾಡಬೇಕು, ಚೆನ್ನಾಗಿ ಅದನ್ನು ಲೋ ಫ್ಲೇಮಲ್ಲಿ ಡ್ರೈ ರೋಸ್ಟ್ ಮಾಡಿಬಿಟ್ಟು, ಎಣ್ಣೆ ಹಾಕಬಾರ್ದು, ಡ್ರೈ ರೋಸ್ಟ್ ಮಾಡಿ ಫೈನ್ ಪೌಡ್ರ್ ಮಾಡಬೇಕು. ಮಿಕ್ಸಿ ಪೌಡ್ರ್ ಮಾಡೋಕ್ಕೋದ್ರೆ ತರ್ತರಿ ಬರುತ್ತೆ. ತರ್ತರಿ ಮಾಡ್ಕೊಂಡು ಅದನ್ನು ಫಿಲ್ಟ್ರ್ ಮಾಡ್ಕೊಳ್ಳಿ, ಓಕೆನಾ? ಇಲ್ಲ ನಮ್ಗೆ ಆಗಲ್ಲ, ಅಂಗಡಿಲೇ ಬೈ ಮಾಡ್ತೀವಿ, ಅಂಗಡೀಲಿ ಬೈ ಮಾಡಿ. ನಾಳೆಯಿಂದ ಅವ್ರು ಆರ್ಡರ್ಸ್ ತೊಗೊಳ್ತಾರೆ, ಬಟ್ ಅವ್ರು ಕಳಿಸೋ ದಿನ ಮಾತ್ರ ಪೇಮೆಂಟ್ ಕೊಡಬೇಕಾಗುತ್ತೆ. ಅವ್ರು ಯಾವಾಗ ಕಳಿಸ್ತಾರೋ ಅವಾಗ ಪೇಮೆಂಟ್ ಕೊಟ್ಟು ನೀವು ತೊಗೊಳ್ಳಿ. ಫಿಫ್ಟಿ ಫಿಫ್ಟಿ ರುಪೀಸ್ ಅದು, ಓಕೆನಾ? ಒಂದು ನಿಮಗೆ ಒಂದು ತಿಂಗಳು, ಒಂದೂವರೆ ತಿಂಗಳು, ಎರಡು ತಿಂಗಳು ಬರುತ್ತೆ. ನಾ ಹೇಳ್ದಂಗೆ ಹಾಕಿ. ಇವೆರಡನ್ನ ಒಂದು ಚಮಚ ಬೇವಿನ ಇದು ನುಗ್ಗೆ ಸೊಪ್ಪಿನ ಎಲೆ ಆದರೆ ಕಾಲು ಚಮಚ ಹೆಸರು ಕಾಳಿಟ್ಟು, ಹೆಸರು ಕಾಳಿಟ್ಟು ಅದಕ್ಕೆ ಗ್ರೀನ್ ಟೀ ಇಂದಾನೇ ಅದನ್ನು ಮಿಕ್ಸ್ಚರ್ನ ಕಲಿಸ್ಬೇಕು. ನಾರ್ಮಲ್ ಟೀ ಅಲ್ಲ, ಯಾಕಂದರೆ ಗ್ರೀನ್ ಟೀಲಿ ನಮಗೆ ತುಳಸಿ ಮತ್ತು ಮೇಥಿ, ಚಕ್ಕೆ ಎಲ್ಲ ಹಾಕಿರ್ತಾರೆ ಎಲ್ಲ, ಜಾಸ್ತಿ ವಿಟಮಿನ್ ಸಿ ಮತ್ತು ಆ್ಯಂಟಿ ಆಕ್ಸಿಡೆಂಟ್ಸ್ ಇರುತ್ತೆ. ದಯವಿಟ್ಟು ಅದನ್ನು ಹಾಕಿ ಕಲಸಿ ಪೇಸ್ಟ್ ಮಾಡ್ಕೊಳ್ಬೇಕು. ಅದಂತೂ ರಾಮಬಾಣ, ನಿಮಗೆ ಅದನ್ನು ಡೈಲಿ ಹಾಕ್ಕೊಳ್ಬೋದು, ಮುಖಕ್ಕೆ ಏನೂ ತೊಂದರೆ ಆಗೋಲ್ಲ. ಸೊ ಬನ್ನಿ ಇವತ್ತಿನ ವೀಡಿಯೋ ಹೋಗೋಣ. ಅಕಸ್ಮಾತ್ ಇವತ್ತಿನ ವೀಡಿಯೋ ನಿಮ್ಗೆ ಇಷ್ಟ ಆದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಪಕ್ಕದಲ್ಲಿರೋ ಬೆಲ್ ಐಕನ್ಗೆ ಆಲ್ ಅಂತ ಕೊಡಿ ಅಂತ ಹೇಳ್ತಾ ಹೋಗಲ್ಲ. ನಾನು ನುಗ್ಗೆ ಸೊಪ್ಪಿನ ಪುಡಿ ಅಥವಾ ನಿಮ್ಮ ಮನೇಲಿ ನುಗ್ಗೆ ಸೊಪ್ಪು ಗಿಡ ಇದ್ದರೆ ಎಲೆಗಳನ್ನ ಒಣಗಿಸಿ ಪೌಡ್ರ್ ಮಾಡ್ಕೊಳ್ಳಿ. ನೋಡಿ ಅದ್ರ ಬೆಲೆ ಜಾನ್ವರಿ ಫಿಫ್ಟಿ ಫಿಫ್ಟಿ ರುಪೀಸ್, ಎಲ್ಲ ಫಿಫ್ಟಿ ರುಪೀಸು. ನಾನು ಮತ್ತು ಇದು ಹೆಸರು ಕಾಳು, ಇದು ಅಷ್ಟೇ ಫ್ರೆಶ್ ಬ್ಯಾಚು, ಎರಡು ಸಾವಿರದ ಇಪ್ಪತ್ತು ಇಪ್ಪತ್ತೈದು ಮಾರ್ಚು, ಇಪ್ಪತ್ತು ರೂಪಾಯಿ ಐವತ್ತು ಗ್ರಾಮ್ಗೆ. ಇಲ್ಲ ಹೇಮಾ ನಮಗೆ ಟೈಮ್ ಇದೆ, ನಾವು ಮನೇಲಿ ಮಾಡ್ಕೊಳ್ತೀವಿ ಅಂತ ಧಾರಾಳವಾಗಿ ಮಾಡ್ಕೊಳ್ಬೋದು. ಏನು ಅಲ್ಲೇ ತೊಗೊಳ್ಳಿ ಅಂತ ನಾನು ಯಾರಿಗೂ ಏನು ಹೇಳಲ್ಲ, ಓಕೆನಾ? ಇದೊಂಚೂರು ಹಾಕ್ಕೊಳ್ತೀನಿ. ಇದು ಪಿಗ್ಮೆಂಟೇಷನ್ ಇರೋರಿಗೆ ಒಂದು ಪ್ರಮಾಣ ಹೆಸರು ಕಾಳಾದರೆ ಕಾಲು ಪ್ರಮಾಣ ಇದು green tea extract. Lot of antioxidant green tea. ನೀವು ಒಳಗೆ ಕುಡಿದ್ರೂ ಎಂತೆಂಥ ಕಾಯಿಲೆಗಳು ಬರೋಲ್ಲ. ಅದಕ್ಕೆ ಇದು ನಾನು ಹೇಳ್ತಿರೋದು. ಇದನ್ನು ಫೇಸ್ಗೆ ಅಪ್ಲೈ ಮಾಡಿ ತೋರಿಸ್ತೀನಿ ಬನ್ನಿ. ನೋಡಿ ಇವತ್ತಿನ ವೀಡಿಯೋಲಿ ನಾನು ನುಗ್ಗೆ ಸೊಪ್ಪಿನ ಎಲೆಗಳ ಪುಡಿ, ಓಕೆನಾ, ಮತ್ತು ನಮ್ಮ ಹೆಸರು ಕಾಳು, ಗ್ರೀನ್ ಗ್ರಾಮ್, ಹೆಸರು ಬೇಳೆ ಅಲ್ಲ, ಹೆಸರು ಕಾಳು, ಅದಕ್ಕೆ ನಾನು ಮಿಕ್ಸ್ ಮಾಡಿರೋದು ನಮ್ಮ ಗ್ರೀನ್ ಟೀ ಪ್ಯಾಕೆಟ್, ಅಂದರೆ ಸಾಕೆಟ್ ಬರುತ್ತೆ ನೋಡಿ, ಅದನ್ನು ತೊಗೊಬಿಡಿ. ಇದು ಬರುತ್ತೆ ನೋಡಿ, ಪ್ಯಾಕೆಟಲ್ಲಿ ಬರುತ್ತೆ ನೋಡಿ ಗ್ರೀನ್ ಟೀ, ಅದನ್ನು ತೊಗೊಳ್ಳಿ. ಇದು ಪಿಮ್ ಪಿಗ್ಮೆಂಟೇಷನ್ ಅವ್ರಿಗೆ ರಾಮಬಾಣ, ಎಲ್ಲೂ ಯಾವುದು ಸೈಡ್ ಎಫೆಕ್ಟ್ ಆಗಲ್ಲ. ಗ್ರೀನ್ ಟೀನೂ ಆಗಲ್ಲ, ಮತ್ತು ಆ ಎಲೆಗಳು ಆಗಲ್ಲ, ಮತ್ತು ಬಳಸಿರೋ ನಮ್ಮ ಹೆಸರು ಕಾಳು ಆಗಲ್ಲ. ಹೇಮಾ, ನಮ್ಮ ಮನೇಲಿ ನುಗ್ಗೆಕಾಯಿ ಮರ ಇದೆ ಹೇಮಾ ಅಂದರೆ ಎಲೆಗಳನ್ನ ತೊಳೆದು ಒಣಗಿಸ್ಕೊಂಡು ಪೌಡ್ರ್ ಮಾಡ್ಕೊಳ್ಳಿ, ಹೆಸ್ರುಕಾಳನ್ನ ಪೌಡ್ರ್ ಮಾಡ್ಕೊಳ್ಳಿ. ಒಂದು ಚಮಚ ಹೆಸ್ ಎಲೆಗಳಾದರೆ, ನುಗ್ಗೆ ಸೊಪ್ಪಿನ ಎಲೆಗಳಾದರೆ ಕಾಲು ಚಮಚದಷ್ಟು ಹೆಸರು ಕಾಳು ಹಿಟ್ಟು. ಹೇಮ, ನಮ್ಗೆ ಪಿಗ್ಮೆಂಟೇಷನ್ ಇಲ್ಲ, ಏನೂ ಇಲ್ಲ, ಯಾವಾಗಲೂ ಸ್ಕಿನ್ನು ಫ್ರೆಶ್ ಆಗಿರಬೇಕು, ಶೈನಿಂಗ್ ಆಗಿರಬೇಕು, ಗ್ಲೋ ಆಗಿರಬೇಕು ಅನ್ನೋರು ಬೀಟ್ರೂಟ್ ರಸ, ಬೀಟ್ರೂಟ್ ಪೌಡ್ರ್ ನೋಡಿ ನನಗೆ ರಸ ರಸ ಅಂತಲೇ ಬರುತ್ತೆ, ಅದನ್ನು ಯೂಸ್ ಮಾಡಿ. ಬೀಟ್ರೂಟ್ ಪೌಡ್ರಿಗೆ ಹೆಸರು ಕಾಳು ಪೌಡ್ರನ್ನ ಮಿಕ್ಸ್ ಮಾಡಿ ಅದನ್ನು ರೋಸ್ ವಾಟ್ರಲ್ಲಿ ಮಿಕ್ಸ್ ಮಾಡಿ. ಬೆಸ್ಟ್ ಅಂದರೆ ಗ್ರೀನ್ ಟೀ ಅಂತಲೇ ಹೇಳ್ತೀನಿ. ಎಲ್ಲರ ಮನೇಲೂ ಗ್ರೀನ್ ಟೀ ಇರಬೇಕಲ್ಲ, ರೋಸ್ ವಾಟ್ರಲ್ಲಿ ಮಿಕ್ಸ್ ಮಾಡಿ ದಿನಾ ಅಪ್ಲೈ ಮಾಡಿ, ಏನೂ ಆಗಲ್ಲ, ಒಳ್ಳೆ ಶೈನಿಂಗ್ ಬರುತ್ತೆ, ಗ್ಲೋ ಬರುತ್ತೆ. ನನ್ನ ಸ್ಕಿನ್ನು ಒಂದು ತಿಂಗಳಿಂದ ಸುಮಾರು ಜನ ಹೇಳ್ತಾಯಿದ್ರು ತುಂಬ ಗ್ಲೋ ಇದೆ ಅಂತ. ಎಲ್ಲ ನಮ್ಮ ಆಯುರ್ವೇದಿಕ್ ಪದಾರ್ಥನೇ ರೀ, ನಿಮ್ಗೆ ಗೊತ್ತಿಲ್ಲ ಏನೂ ಎಕ್ಸ್ಟ್ರಾ ಮಾಡ್ಕೊಳ್ಳಲ್ಲ ನಾನು. ಸೊ ಇದು ಒಂದು ಎಂಟು ನಿಮಿಷ, ಮಿನಿಮಮ್ ಎಂಟು ನಿಮಿಷ, ಓಕೆನಾ? ಡ್ರೈ ಆಗಕ್ಕೆ ಬಿಡಬಾರ್ದು. ಏಯ್ಟ್ ಮಿನಿಟ್ಸ್ ಆಗಿದೆ. ಈಗ ಫೇಸ್ ವಾಶ್ ಮಾಡಿಬಿಡ್ತೀನಿ. ನೋಡಿ ಯಾವ ರೀತಿ ಇದೆ ಗ್ಲೋ ಅಂತ. ಎಲ್ಲಿ ನಾನು ನ್ಯಾಚುರಲ್ ಲೈಟಲ್ಲಿ ಶೂಟ್ ಮಾಡ್ತಾಯಿದ್ದೀನಿ, ನೋಡಿ ಯಾವ ರೀತಿ ಇದೆ ಅಂತ ಗ್ಲೋ, ಇನ್ಸ್ಟೆಂಟ್ ಗ್ಲೋ ಇದೆಲ್ಲ. ಸೊ ಎಲ್ಲ ಆರ್ಗ್ಯಾನಿಕ್ಕು. ನುಗ್ಗೆ ಸೊಪ್ಪಲ್ಲೂ ಅಷ್ಟೇ ಬ್ಲೀಚಿಂಗ್ ಪ್ರಾಪರ್ಟಿ ಜಾಸ್ತಿ ಇದೆ ಎಲೆಯಲ್ಲಿ. ಸೊ ಇವತ್ತು ಅದ್ಭುತವಾದ ವೀಡಿಯೋ ಪಿಗ್ಮೆಂಟೇಷನ್ ತಂದಿದ್ದೀನಿ. ತುಂಬ ಜನ ನನಗೆ ಮುಲತಿಗೆ ಅಲರ್ಜಿ ಅಂತೆಲ್ಲ ಹೇಳ್ತಿದ್ರಲ್ಲ, ಅವ್ರಿಗೆ ವೆರಿ ಆಪ್ಷನಲ್ ಇದು ರೆಮಿಡೀಸ್, ಹೋಮ್ ರೆಮಿಡೀಸ್ ಇದು. ಐದರ್ ನಮ್ಮ ನುಗ್ಗೆ ಸೊಪ್ಪಿನ ಪೌಡ್ರು ಮತ್ತು ನಮ್ಮ ಹೆಸರು ಕಾಳು, ಹೆಸರು ಕಾಳಲ್ಲಿ ಮೈಲ್ಡ್ ಬ್ಲೀಚಿಂಗ್ ಏಜೆಂಟ್ ಇದೆ. ಆಮೇಲೆ ವೆರಿ ಗುಡ್ ಫಾರ್ ಸ್ಕಿನ್ ಎರಡೂ ಅಷ್ಟೇ. ಅದೆರಡೂ ಗ್ರೀನ್ ಟೀಯಲ್ಲಿ ಮಿಕ್ಸ್ ಮಾಡಿ ಅಪ್ಲೈ ಮಾಡಬೇಕು. ಗ್ರೀನ್ ಟೀ ಬದಲು ರೋಸ್ ವಾಟ್ರು ಆಗಲ್ಲ, ಹಸಿ ಹಾಲು ಆಗಲ್ಲ, ಕಾಯಿಸಿರೋ ಹಾಲು ಆಗಲ್ಲ, ಜೇನುತುಪ್ಪ ಆಗಲ್ಲ. ನೋ ಅದರ್ ಆಲ್ಟರ್ನೇಟಿವ್, ಗ್ರೀನ್ ಟೀನೇ ಹಾಕಬೇಕು. ನಾವು ಮನೇಲಿ ಮಾಡೋ ಟೀ ಹಾಕ್ಬೋದಾ? No use. Green ಟೀಗೂ ಇದರ ಗ್ರೀನ್ ಟೀಯಲ್ಲಿ ಜಾಸ್ತಿ ವಿಟಮಿನ್ ಸಿ, ಆ್ಯಂಟಿ ಆಕ್ಸಿಡೆಂಟ್ಸ್ ಜಾಸ್ತಿ ಇದೆ. ಅದರಲ್ಲಿ ಏನೇನು ಹಾಕಿರ್ತಾರೆ ಗೊತ್ತಾ? ಮೇ ಮೆಂತ್ಯ ಎಲೆಗಳು ಹಾಕಿರ್ತಾರೆ ಒಣಗಿಸಿ, ಮೇಥಿ ಲೀವ್ಸ್ ಅಂತೀವಿ, ತುಳಸಿ ಇರುತ್ತೆ ಅಲ್ವಾ, ಯಾಲಕ್ಕಿ ಇರುತ್ತೆ, ಕೆಲವೊಂದರಲ್ಲಿ ಚಕ್ಕೆ ಹಾಕ್ತಾರೆ ಫ್ಲೇವರು, ಕೆಲವೊಂದರಲ್ಲಿ ತುಳಸಿ ಇರುತ್ತೆ. ಸೊ ಅದಕ್ಕೇನಾದ್ರು ಆಲ್ಟರ್ನೇಟಿವ್ ಇದ್ದರೆ ನಾನು ನೋಡ್ತೀನಿ. ಸ್ಕಿನ್ ನೀವೇ ನೋಡಿ ಎಷ್ಟು ಬೆಟರ್ ಆ್ಯಂಡ್ ಬೆಸ್ಟ್ ಆಗಿದೆ ಅಂತ. ಸೊ ನೀವು ನಾಳೆ ಕಾಲ್ ಮಾಡಿ ಆರ್ಡರ್ಸ್ ಪ್ಲೇಸ್ ಮಾಡಿ, ಒಂದು ವೀಕ್ ಆದಮೇಲೆ ನಿಮಗೆ ಡೆಫಿನೆಟಾಗಿ ಪ್ರಾಡಕ್ಟ್ಸ್ನ ತರಿಸ್ಕೊಡ್ತಾರೆ. ಅಲ್ಲಿವರೆಗೂ ದುಡ್ಡು ಕೊಡಬೇಕು. ಓಕೆನಾ? ಇವತ್ತಿನ ವೀಡಿಯೋ ಎಲ್ಲ ಮುಗಿಸ್ಲಾ ಹೋಗಲ್ಲ. Thank you for watching.